ರಾಗ ಸಾಮ, ಇಪ್ಪತ್ತೆಂಟನೇ ಹರಿಕಾಂಬೋಧಿಯಲ್ಲಿ ಜನ್ಯ, ಔಡವ ವಕ್ರ ಸಂಚಾರ ಬರುವಾಗ. ಸರಿ ಮ ಪ ಧ ಸ ಸ ಧ ಪ ಮ ಗ ರೇ ಗ ಸ. ಸರಿ ಮ ಪ ಧ ಸ ಸ ಧ ಪ ಮ ಗ ರೇ ಗ ಸ. ಸರಿ ಮ ಪ ಧ ಸ ಸ ಧ ಪ ಮ ಗ ರೇ ಗ ಸ. ಇದರಲ್ಲಿ ಬಹಳ ಪ್ರಖ್ಯಾತವಾದ ಕೀರ್ತನೆ ಮಾನಸ ಸಂಚರರೇ ಬ್ರಹ್ಮಣಿ, ಮಾನಸ ಸಂಚರರೇ ಬ್ರಹ್ಮಣಿ. ಆರಭಿಗೆ ತುಂಬ ಹತ್ತಿರವಾದಂತಹ ರಾಗ ಇದು.
ಕೃತಿಯನವಧರಿಸುವುದು ಸುಕವಿಯ ಮತಿಗೆ ಮಂಗಳವ ಈವುದು. ಅಧಿಕರು ಮಥಿಸುವುದು ತಿದ್ದುವುದು ಮೆರೆವುದು ಲೇಖದಂಚಿಪುದು. ನುತಗುಣರು ಭಾವುಕರು ವರ ಪಂಡಿತರು ಸುಜನರು ಸೂಕ್ತಿಕಾರರು ಮತಿಯನು ಈವುದು ವೀರನಾರಾಯಣನ ಕಿಂಕರಗೆ. ಮತಿಯನು ಈವುದು.